ರಣಧೀರ, ಲೇ ರಣಧೀರ, ಧರ್ಮದ ದೊರೆಗಳಾಗಿ ಮೆರೆಯುತ್ತಿರುವವರು ನಾವು, ಕರ್ಮದ ದೊರೆಗಳಾಗಿ ಮೆರೆಯುತ್ತಿರುವವರು ನೀವು. ಕರ್ಮದ ದೊರೆಗಳಿಗೆ ಧರ್ಮದ ದೊರೆಗಳ ಮೆರೆಯುವಾಗ ಸಹಿಸಿಕೊಂಡು ಸುಮ್ಮನಿದ್ದೀವಂದ್ರೆ ನಮ್ ಸಂತನಲ್ಲ. ಲೇ ರಣಧೀರ, ದಾರಿಯಲ್ಲಿ ಬರುವಾಗ ನನ್ನ ಒಡ ಹುಟ್ಟಿದ ತಂಗಿಯ ಮಗಳ ರಾಗಿಣಿಯ ಶೀಲವನ್ನು ಕೆಡಿಸಲು ಪ್ರಯತ್ನ ಮಾಡಿರುವೆಯಲ್ಲ, ನಿನ್ನನ್ನು ನುಚ್ಚು ನೂರಾಗಿ ಕತ್ತರಿಸ್ತೀನಿ. ಹಾ, ಇದೇ ಸಮಯ ಸಾಧಿಸಿಕೊಂಡು ನಿನ್ನ ಕಥೆನೇ ಮುಗಿಸ್ತೀನಿ. ಇರ್ಲಿ, ಇದನ್ನೇ ಮುಂದಿಟ್ಟುಕೊಂಡು ಪ್ರೀತಿ ಎಂಬ ನಾಟಕ ಮಾಡಲು ನನ್ನ ಸೊಸೆಯಾದ ರಾಗಿಣಿಗೆ ಹೇಳಿ ನಿನ್ನ ಮನೆತನದ ಕಥೆಯನ್ನು ಎಂಡು ಮಾಡುವುದೇ ಈ ಜವರೇಗೌಡನ ಕಾಯಕ.
ಸಿಂಗಲ್ ಗಾಡಿಗೆ ಡಬ್ಬಲ ಹಾರ್ನ ಪವ್ವ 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 ಪೌ ಪವ್ವ ನೈಟಿ ಹಾಕೊಂಡ ಗಾಡಿ ಹೊಡೆಯಾವ ರವ್ವ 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 ರವ್ ರವ್ವ. ಸಿಂಗಲ್ ಗಾಡಿಗೆ ಡಬ್ಬಲ ಹಾರ್ನ ಪವ್ವ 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 ಪೌ ಪವ್ವ ನೈಟಿ ಹಾಕೊಂಡ ಗಾಡಿ ಹೊಡೆಯಾವ ರವ್ವ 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 ರವ್ ರವ್ವ. ಟ್ಯಾಕ್ಸ್ ಇರಲಿ ಟ್ಯಾಕ್ಟರ್ ಇರಲಿ ಹೊಡೆದ ಬಡಿಯಾವ, 407 ಆರು ಮೊಳ ಇರಲಿ ಕಟ್ಟದ ಕಟಿಯಾವ, ಟ್ರಕ್ ಇರಲಿ ಬಸ್ಸ ಇರಲಿ ಹೊಡೆದ ನೋಡಾವ, ಎಲ್ಲ ಗಾಡಿನ ಟ್ರಾಯಲ್ ನಾನು ನೋಡ ನೋಡಾವ, ಡಬಲ್ ಹಾರ್ನಿದ್ರ ಬಾರ್ಸೆ ಬಾರ್ಸಾವ ಪವ್ವ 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 ಪೌ ಪವ್ವ. ಸಿಂಗಲ್ ಗಾಡಿಗೆ ಡಬ್ಬಲ್ ಹಾರ್ನ ಪವ್ವ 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 ಪೌ ಪವ್ವ ನೈಟಿ ಹಾಕೊಂಡ ಗಾಡಿ ಹೊಡಿಯಾವ ರವ್ವ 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 ರವ್ರವ್ವ. ಛೇ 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 ಛೇ. ನೋಡ್ರಿ, ಏಳೇಳು ಜನ್ಮಕ್ಕೂ ಈ ಪಂಚರ್ ಅಂಗಡಿ ದಂಧೆಗೆ ಒಟ್ಟ ಮಾಡಾಕ್ ಹೋಗ್ಬಾರ್ದ್ರಿ. ಸಾಕ್ ಸಾಕಾಗಿ ಹೋತ್ರಿ. ಅಲ್ರಿ, ಅವನವನ ಬೆಳಗಿಂದ ಸಾಯಂಕಾಲ ತಕ ಒಂದ್ ಸ್ಟೇಪ್ನಿ ತೆಗದ ಪ್ಯಾಚ್ ಬಡಿಬೇಕಂದ್ರ ಅವನವನ ಒಂದ್ ಗಾಡಿ ಸಹಿತ ಬರೋಲ್ರಿ. ಹಿಂಗಾದ್ರೆ ಹೆಂಗ್ ದಂಧೆಗೆ ಆಗ್ತಾವ್ರಿ? ಅದು ಅಲ್ದ ಈಗಿನ ಲೇಟೆಸ್ಟ್ ಜಮಾನದಾಗ ಏನದ ಅಂದ್ರ ಒಂದ್ ಗಾಡಿ ತಗೊಂಡ್ರ ಆತ ಕೂಡ ಸ್ಟೇಪ್ನಿ ಕೊಟ್ಟು ಬಿಡ್ತಾರಪ್ಪ. ಅದು ಅಲ್ಲದ ಈಗ ಬಂದಿದ್ದೆಲ್ಲ ಟ್ಯೂಬ್ಲೆಸ್ ಟೈರ್ಗಳ. ಈ ನಮ್ಮಂತ ತಿಕ್ಕಿ ಪ್ಯಾಚ್ ಬಡಿಯೋ ಎಲ್ಲಿ ಬರ್ಬೇಕು ಗಾಡಿಗಳು? ಹಿಂಗಾಗಿ ಆ ದಂಧೆಗೆ ಬಂದ್ ಮಾಡಿ ನಮ್ಮ ಜವರೇಗೌಡ ಸಾವ್ಕಾರ ಗಾಡಿಗೆ, ಕ್ರೂಸರ್ ಗಾಡಿಗೆ ಡ್ರೈವರ್ ಆಗಿ ಹೊಂಟೀನಿ. ಹೆಂಗಿದ್ರು ಅಲ್ಲ, ಓಡಾಪ್ ಮಾಡಿದ್ರ ಹೆಂಗಿಲ್ಲ ಅಂದ್ರೆ ಒಂದ್ 2-3 ಸಾವಿರ ರೂಪಾಯಿ ಬಂದ್ ಬರ್ತಾವ. ಅದ್ರಾಗ ಒಂದ್ 1,500 ರೂಪಾಯಿ ಜವರೇಗೌಡ ಕೊಟ್ ಒಂದ್ 500 ನಾಲ್ಕು ಕಿಸೆಕ್ ಹಾಕೊಂಡ್ 1,000 ಮನ್ಯಾಗ ಕೊಡೋದು. ಅದಲ್ದ ಅದನ್ನ ಅದ್ರಾಗ ಉಳ್ದದನ ನಮ್ ದುರ್ಗಾ ಬಾರ್ನ್ಯಾಗ ಹೋಗಿ ನಮ್ ಸಾವ್ಕಾರ ಇದೆ 200 ರೂಪಾಯಿ ಕೊಟ್ಟಾರ. ಅಲ್ಲಿ ಹೋಗಿ ಅದ ಒಂದ್ 90 ಹೊಡೆದ ಟೈಟ್ ಆಗಿ ನಿಂತು ಬಿಡೋದಪ್ಪ. ಅದೇ ಲೇ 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 ಲೇ. ಅಲ್ಲ, ಟೈಟ್ ಅನ್ನೋ ಸುದ್ದಿ ತೆಗೆದ ಕೂಡ್ಲೆ ಫೈಟ್ ಮಾಡೋ ಹುಡುಗಿ ನಮ್ ಕಡೆ ಬರಾಕತ್ತಿದ್ದಲ್ಲ, ಬರ್ಲಿ ಬರ್ಲಿ ನೋಡೋಣ.
ಬಣ್ಣ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನ ತನ ತಾನ ತನ ತಾನ ತಾನ ತನ ತಾನ ತಾನ ತನ ನಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ. ಬಣ್ಣ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ.
ಬಂದಳ ಬಣ್ಣದ ಪೋರಂಗಿ, ನಾಟಕ ಮಾಡಕ್ಕ ನವನಂಗಿ, ಕೈಗೆ ಮದರಂಗಿ, ಹುಚ್ಚ ಹಿಡಿಸಳ ಹುಚ್ಚು ಮಂಗಿ, ಹುಡುಗರ್ನ ತಲೆಯ ಕೆಡಿಸಾಳ, ಬಲ್ಲಂಗ ಕುಣಿಯ ತಾಳ, ಕೈ ಹಿಡಿದ ಎಳೆಯ ತಾಳ, ಸ್ಟೇಜ್ ಒಳಗ ಧೂಳ ಎಬ್ಬಿಸಾಳ.
ಏನೋ ಪ್ಯಾಚ್ ಬಡಿಯೋ ಮಾಮ, ಅಲ್ಲಿ ನಮ್ಮ ಸಾವುಕಾರ ಗಾಡಿ ಟೂ ಬಟ್ ಟಾಪ್ ಬಂದದ. ನೀ ನೋಡ್ರ ಅಂಗ್ಲಿ ಕೀ ಜಡ ಇಲ್ಲೇನ್ ಮಾಡಕತ್ತೀರಿ?
ಥೋ, ಅವನ ಟ್ರೈನ್ ಹೋದ ಮ್ಯಾಲ ಟಿಕೆಟ್ ತೆಗಿಸ್ರ ಅನ್ನಂಗ ಆತ. ಅವನ ಹಗಲ್ ರಾತ್ರಿ ಅನ್ನೋದು ಅಲ್ಲೇ ಅಂಗಡಿ ತಕ್ಕೊಂಡ್ ಕೂತ್ರು, ಯಾರೊಬ್ರು ಬರ್ಲಿಲ್ಲ. ಈಗ ನನ್ನ ಅಂಗಡಿ ಬಂದ್ ಮಾಡಿ 8 ದಿವಸ ಆತು. ಈಗ ಕೇಳಾಕತ್ತೀನಿ ನೀನು.
ಅಲ್ಲ ಮಂಜು ಮಾಮ, ಅಲ್ಲ ಹಿಂಗ್ಯಾಕ್ ಮಾತಾಡಕತ್ತಿ ತಲಿ ಕೆಟ್ಟರಂಗ? ಅಲ್ಲ, ಅಂತ ಒಳ್ಳೆ ಕೆಲಸ ಬಿಟ್ಟು ಇನ್ಯಾವ ಕೆಲಸ ಮಾಡವದಿ?
ಲೇ ಅಲ್ಲಿ ಅದೇ ಅಂತ ಒಳ್ಳೆ ಕೆಲಸ ಲೇ, ಅದ್ರ ಬೆನ್ನ ಹತ್ತಿ ಒಟ್ಟ ಕಿಸಿದಾಗ 5,000 ಸಿಕ್ಕಾಪಟ್ಟಿ ಲಾಸ್ ಆಗೇನಿ. ಅದನ್ನ ತಗೊಂಡೇನ್ ತೊಳೆದು ಕೊಡೋದೈತಿ. ಅದ್ರ ಸಲುವಾಗಿ ಈಗ ಏನ್ ಮಾಡೇನಿ ಗೊತ್ತೇನ? ನಮ್ಮ ಜವರೇಗೌಡ ಸಾವುಕಾರ ಕ್ರೂಸರ್ ಗಾಡಿಗೆ ಡ್ರೈವರ್ ಆಗ್ಬೇಕಂತ ಮಾಡೇನಿ.
ಅಲ್ಲ ಮಂಜು ಮಾಮ, ನಿನಗ ಪ್ಯಾಚ್ ಬಡಿದ ಅಷ್ಟ ಗೊತ್ತೈತೆ ಅಂತ ತಿಳ್ಕೊಂಡಿದ್ನೆ, ನಿನ್ ಡ್ರೈವರ್ಕಿನೂ ಬರ್ತದೆ ಇವತ್ತ ಗೊತ್ತಾತು ನನಗೆ.
ಲೇ ನಾ ಅಂದ್ರೆ ಏನ್ ತಿಳ್ಕೊಂಡಿಯ ನೀನು? ಎಲ್ಲಾ ತರದ ಗಾಡಿ ಹೊಡಿತೀನಿ ನಾನು, ಸಕಲ ಕಲಾ ವಲ್ಲಭ ನಾನು. ನನಗೆ ಯಾವ ಕೆಲಸ ಬರಂಗಿಲ್ಲ ಅನ್ನಂಗಿಲ್ಲ.
ಏ ಬಾಳ ಚತುರದಿಪ್ಪ, ನೀ ಚತುರದಿ ಅಂತ ಇಂದ ಗೊತ್ತಾತು ನನಗ.
ಹಾ ಈಗ ಗೊತ್ತಾಯ್ತಿಲ್ಲ? ಹಂಗಾರೆ ನೀ ಪಕ್ಕ ನನ್ನ ಮದುವೆ ಆಗ್ತೇನೆ ಅನ್ನಂಗಾತು.
ಮದ್ವಿ ಇವನ್ ಆಗ್ಲೇನ? ಬೇಡಲ್ಲ, ಹಂಗಾದ್ರೆ ಇನ್ನೇನ್ ಉಳಿತು?
ಇನ್ನೇನ್ ಉಳಿದ? ಕೈ ಹಿಡ್ದ ಡ್ಯಾನ್ಸ್ ಮಾಡೋದು ಅಂದ್ರೆ ಉಳ್ದೈತಿ ಈಗ.
ಹೌದಾ?
ಹೊಡಿ.
ಹಂಗಾರ.
ಚುರು ಚುರು ಅಂತತಿ ಜೀವ, ನೀವು ಓಕೆ ಅಂದ್ರೆ ನಾನು ನಿಮ್ಮವ. 1 2 3 4.
ಕಬ್ಬಿನಂತ ಸುಳ್ಳು ಹೇಳ್ತಿದ್ದಿ, ಪ್ರತಿದಿನ ನನಗ ಕಾಡಕತ್ತಿದ್ದಿ, ಉಪಹಾಸಿ ನನಗ ಒಳಗ ಹೊಕ್ಕಿದಿ, ಜೋರು ಜೋರು ಅಂತ ಜೀವ ಅಂದ್ರೆ ನಾನು ನಿಮ್ಮವ, ಜೋರು ಜೋರು ಅಂತ ಜೀವ ಅಂದ್ರೆ ನಾನು ನಿಮ್ಮವ.
ನಾವು ಏನ್ ಖರಾಬ್ಗೆ ಟೈಮ್ ಇರಪ್ಪ ನಮ್ಮದಂತ. ಇತ್ತು ನೋಡ್ರ ನಾಯಿಗಳ ಕಾಟ. ಹೆಡ್ ಕ್ವಾರ್ಟರ್ದಾಗ ಅವ ಕರಿ ಕೆಂಪ ಒಂದ್ 50 ನಾಯಿ ಸಾಕ್ಯಾನ. ಅವಕ್ಕ ಬಿಸ್ಕಿಟ್ ಉಗಿತಾನು ಹೋಗಿ ಬಿಡ್ತಾನೋ. ಅವು ನೋಡ್ರ ನಮಗ್ ಬೆನ್ನ ಹತ್ತಾವ. ಇತ್ತು ನೋಡ್ರ ಶಿವಾಜಿನಗರದಾಗ ಒಂದ್ 4 ಹೆಣ್ಮಕ್ಳು ಬರ್ತಾವ, ಅವು ಕಣ್ಲಾಕು ಬರುದಿಲ್ರಿ, ಅವು ಹಿಡ್ಕೊಂಡ್ ಬರ್ತಾವ. ಆ ನಾಯಿಗಳು ಒಂದ್ ಕಾಟ. ಅದ್ರಾಗ ಅಲ್ಲಿ ನಾಯಿಗಳ ಕಾಟ, ಇಲ್ಲಿ ದೆವ್ವಗಳ ಕಾಟ. ಊರಾಗ ಜನ್ಮ ಮಾಡ್ಬೇಕು ಮಾಡಬಾರ್ದು ಅಂತಂತ.
ಲೇ ಛೇ ಛೇ ಛೇ, ಅವನ ಎಲ್ರೆ ಬೆಟ್ಟದಾಗ ಹೋಗಿ ಎಲ್ರೆ ಬಿದ್ದು ಎದ್ದು ಬರ್ತಾವು. ಏ ಸ್ವಲ್ಪ ನೀರ್ ತಗೋ, ಚಂದಂಗೆ ಕಣ್ಣು ತಳ್ಕೊಂಡ್ ಆಮೇಲೆ ನೋಡ್ ನಾವ್ ಯಾರು ಅನ್ನೋದು. ಸೋಪ್ ಕುಡ್ಡನ ನೀರಟ್ಟ ಸಾಕು.
ಏ ಕಬರ್ಗೇಡಿ ಅಲ್ಲೋ, ಇಲ್ಲೇನ್ ಮಾಡಾಕತ್ತೀನಿ? ಸಾವ್ಕಾರ್ ಕ್ರೋಜರ್ ಗಾಡಿ ಓಡಿಸ್ತಾನಂತ ಹೇಳಿ ಕಿಸಿಂದ ಹೇಳಿ ಬಂದವ ಇಲ್ಲಿ ನಡು ರಸ್ತೆದಾಗ ನಿಂದೆಲ್ಲೇ ಕೆಲಸ.
ಏ ಒಂದ್ ಸ್ವಲ್ಪ ಸಾವ್ಕಾರ, ಒಂದ್ ಸ್ವಲ್ಪ ಕಣ್ ತರದ್ ನೋಡ್ರಿ.
ಇಲ್ಲಿ ಮೈಕಿನಾಗ ಪೂಚ್ರಿ.
ಏ ಸಾವ್ಕಾರ, ಸ್ವಲ್ಪ ಕಣ್ ತರದ್ ನೋಡ್ರಿ. ಇದು ಟಾಟಾ AC ಅಲ್ಲ, ಇದು ಅಲ್ಲ, ದಿವಸ ಅದ ಗಾಡ್ಯಾಗ ತಿರುಗ್ತಿಪ್ಪ. ಇದು ವೈಟ್ ಕಲರ್ ಇನೋವಾ ಐತಿ, ಇನೋವಾ.
ಇನ್ನಾವ ಅಂತೇಳಿ ನನ್ನ ಮಗಳ ಜೋಡಿ ಇಲ್ಲಿ ದಣಿ ಹೇಳ್ಕೊಂಡಿತ್ತಿ. ಏ ನೀನು ತಿವಿತು ನೋಡ, ನಡಿ. ಅಲ್ಲಿ ಅಲ್ಲ, ಅಲ್ಲಿ ಸಾವ್ಕಾರ ಗಾಡಿ ಓಡ್ಸಾಕ ಅಲ್ಲಿ ನನ್ ಕರ್ಕೊಂಬ ಅಂತ ಹೇಳ್ಯಾರ ನೀನು. ನಡಿ ಯವ್ವ ಮಗಳ.
ಏ ನೋಡ್ರಿ, ನಾನು ಹೆಂಗ್ ಇದ್ದಂಗ ಅದೇನಿ, ಎಲ್ಲಾ ತಪ್ಪಿರೋದು ನಿಮ್ ಮಗಳದ ಅಲ್ರಿ.
ಏನ?
ನಾ ಹಿಂಗ್ ಹೋದಿರ್ತೇನೆ, ನನಗೆ ಹಿಂಗ್ ಕಣ್ಣು ಹೊಡೆದ ಬಾ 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 ಅಂತ ಕರೀತಾಳ. ನಾ ಏನ್ರಿ ಗನಸ ಕರೆದ ಕೂಡಲೇ ಹೋಗ ನಾನ? ಕೇಳ್ರಿ ನಿಮ್ ಮಗಳನ್ನ, ಹಾಕಿದ ತಪ್ಪೈತಲ್ಲ.
ಬಾ ಬಾ ಬಾ.
ಅವ್ ಹೇಳೋದೇನ್ ಕರೇನು?
ಅಲ್ಲ ಯಪ್ಪ, ಅಲ್ಲ, ಹಡದ ಮಗಳ ಮೇಲೆ ನೀನೇ ಇಟ್ಟು ಸಂಶಯ ಪಟ್ರೆ ಇವ್ ಮುಂದೆ ಕೂತಿದ್ದು ಗಂಡ ಮಕ್ಳು ಎಷ್ಟು ಸಂಶಯ ಪಡಬಾರ್ದು ಯಪ್ಪ. ಅವನ ಮಾತು ನೀ ನಂಬಬೇಡ. ಅವನ್ ಯಾ ಗೇರ್ನ ಹಾಕಿ ತುರುಕ್ತಿ ನೋಡು.
ಅದು ನನ್ನ ಮಗಳ್ರಿ, ಅದ ಹೆಂಗ್ ಸುಳ್ಳು ಹೇಳ್ತೈತಿ?
ಹೌದು, ಮತ್ತೆ ಕರೆ ಐತಿ.
ಕರೆ ಐತೆ ಕೆಲ. ಈ ಮಗನ ಏನೋ ಸುಳ್ಳು ಹೇಳಾಕತ್ತಿದಾನ. ಯವ್ವ, ಇವನು ವಾದ್ಯ ಎಳ್ಕೊಂಡ್ ಹೋಕ್ಕನ್ನ, ಸಾವ್ಕಾರ ಮನಿಗೆ ಎಳ್ಕೊಂಡ್ ಹೋಕ್ಕನ್ನ.
ಬಾ ಆತಪ್ಪ, ಅಷ್ಟ ಮಾಡಿ ಅಷ್ಟ ಮಾಡಿ ಹೋಗಿ ಬಾ.
ಹೋಗಿ ಬರ್ಲಿ ನಾ.
ಪಟ್ನ ಬರಬಾರ್ದ ಮನ್ಯಾಗ ಶೇಂಗಾದ ಹೋಳಿಗೆ ಮಾಡಿಟ್ಟಿರ್ತಾನ ಗಾಂವ್ ತಂಗ ತಿನ್ನಕ್ಕೆ.
ಶೇಂಗಾ ಹೋಳಿಗೆ ಅಂದ್ರೆ ನಿಮ್ಮ ನೆನಪು ಮಾಡಿ
ನೆನಪಾತ?
20 ವರ್ಷದಿಂದ.
ಮೈಕಿನಾಗ ಪೂಚೆ ಏನು ಕೇಳಿಸ್ವಲ್ತು.
ಕೇಳಿಸ್ಲಿಲ್ಲ ಬಿಡುವುದೇವ ನನ್ನ ಸಂಗಟ ನನಗ. 20 ವರ್ಷದಿಂದ ಹೋಳಿಗೆ ತಿನಿಸಿ ತಿನಿಸಿ ಈ ನಮೂನಿ ಮಾಡಿಟ್ಟಾಳು. ನಿನ್ನ ಕೈಯಾಗ ಸಿಕ್ಕವನವನು ಇದ್ದುದು ಸರಿ ಆಗುವದ್ದು. ನಡಿಲೆ ನಡಿಲೆ, ನಿನ್ನ ಸಾಹುಕಾರ ಕಡೆ ಹೋದ ನಿನ್ನ ಬರೋಬ್ಬರಿ ಹಾಸ್ತೀನಿ. ನಡಿ ನಡೀಲೆ.
ಸಾವ್ಕಾರ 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 ಅಲ್ರಿ, ನಿಮ್ ಮಗಳ ಹೆಂಗಾರು ಶೇಂಗಾ ಹೋಳಿಗೆ ಮಾಡ್ಯಾರ್ರಿ, ಶೇಂಗಾ ಹೋಳಿಗೆ ತಿಂದವನ್ರಿ.
ಶೇಂಗಾ ಹೋಳಿಗೆ ಅಲ್ಲಲೇ, ನಿನ್ನ ಬ್ಯಾಡ ಬಾರ್ಲಿ, ನಾನು ಶೇಂಗಾ ಹೋಳಿಗೆನೂ ಬೇಡ ಏನು ಬೇಡ, ನಡಿ.
ನಮ್ಮ ಓಣಗ ಮಸ್ತನ ಪೀಸ ನಿನ್ನ ನೋಡಿ ಆಗೇನಿ ಸುಸ್ತ.
ಹೌದ ಹೌದ.
ನಮ್ಮ ಓಣನ ಮಸ್ತನ ಪೀಸ ನಿನ್ನ ನೋಡಿ ಆಗೇನಿ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನಿಮ್ಮಪ್ಪ ಊರಿಗೆ ಸಾವ್ಕಾರ, ನಿಮ್ಮ ಪ್ರೀತಾಗ ನಾದಿಲ್ದಾರ. ಓನೋ ನೀ ತಿರ್ಗೋ ಡ್ರೈವರ, ನೂರಾರು ಹುಡುಗರು ನೋಡತಾರ. ನೀ ದುಡ್ಡಿಗೆ ಮಾಡಿದ ಪ್ರೀತಿ ಆಗಿದೆ ಗಂಡದ ಗಳತಿ. ನೀ ದುಡ್ಡಿಗೆ ಮಾಡಿದ ಪ್ರೀತಿ ನೀ ಆಗಿದೆ ಗಂಡದ ಗಳಿತಿ. ದುಡ್ದುಡ್ದ ನಿನ್ನ ಒತ್ತ ಹೆಣಕ ಬಡದೇನ, ಹೊಸ ಮಾಲ ಗಿತ್ತಿಯಾಗಿ ಹೊರಟ ಹೋದೇನ.
ಅವನ್ ಹೆಂಗ ದಬ್ಬಿ ಕಳ್ಸಿಲ್ಲ, ನಿಂದು ಒಂದ್ ಟೈಮ್ ಐತೆ, ಬರ್ತನ.
मेहंदी लगा के रखना, डोली सजा के रखना, मेहंदी लगा के रखना, डोली सजा के रखना, लेने तुझे गोरी आएंगे तेरे सजना। मेहंदी लगा के रखना, डोली मेहंदी लगा के रखना, डोली सजा के रखना.
ಅಲ್ಲಲೇ ಹೋಗಿ ಹೋಗಿ ಆ ಕಳ್ಳ ಮಂಜಾನ ತಗ್ದು ಬುದ್ಧಿ ಗೊತ್ತಿದ್ದು ಅವನ ಗುಡಿನ ಸವಾಸ ಮಾಡಕತ್ತಿಲ್ಲ ಯಾಕ?
ಏನ
ಈ ಕಿಲಾಡಿ ಕಿಟ್ಟಗ ನಿನ್ನ ಲವ್ ಮಾಡು ಪವರ್ ಇಲ್ಲ ಅಂತ ತಿಳ್ಕೊಂಡೇನ? ಕೆಪಾಸಿಟಿ ಇಲ್ಲ ಅಂತ ತಿಳ್ಕೊಂಡೇನ?
ಕೆಪಾಸಿಟಿ ಇಲ್ಲ ಅಂತ ಯಾರು ಹೇಳಿದ್ರು ಮಾಮ? ನಿನ್ ಕೆಪಾಸಿಟಿ ತಿಳ್ಕೊಂಡ ನಿನ್ನ ಪ್ರೀತಿ ಮಾಡ್ಬೇಕಂತ ಮಾಡಿನ.
ಅಷ್ಟೆಲ್ಲ ಮನಸ್ಸಿನಾಗ ಇಟ್ಕೊಂಡಿದ್ದೆ ಅಂದ್ರ ಅವನ ಗುಡಿ ಯಾಕ ನೀ ಸಲಿಗೆ ಬೆಳೆಸ್ತಿದ್ದಿ?
ಒಗ್ಗೋ ಮಳ್ಳ ಎಲ್ಲಿ ಸಲಿಗಿ ಅಂತೀನಿ. ನಮ್ಮಪ್ಪ ಗೌಡ್ರ ಮನ್ಯಾಗ ಕಾರ್ಕುನ್ಕಿ ಕೆಲಸ ಮಾಡ್ತಾನ. ಇವ ಏನದಲ್ಲ ಅವ್ರ ಜೀಪ್ ಮೇಲೆ ಡ್ರೈವರ್ ಕೆ ಅದಾನ. ಅವಾಗ ಅವಾಗ ಮನಿಗ್ ಬರೋದು ಹೋಗುದು ಬರೋದು ಹೋಗುದು ಮಾಡ್ತಾನ.
ಏ
ಅದಕ್ಕ ಸಲಿಗಿಯಿಂದ ಅದ ನನ್ನೆ
ಲಡ್ಡ ಕಪಾಳ ಕೊಡ್ತಾನ.
ಲಾಡ್ನ ಅಲ್ಲ ಪಾಡ್ನ.
ಸಲಿ ನಮ್ ಕಡೆಗೆ ಲಡ್ನ ಅಲ್ಲ, ಸಲಿಗೆ ಇಟ್ಕೊಳ್ಳಲ್ಲಾರ್ದ ಮತ್ತ ಮ್ಯಾಲಿಂದ ಮ್ಯಾಲ ಏನ ಕಾಂಪೌಂಡ್ ಜಿಗದು ಬರ್ತಾನ, ಏನ ಹಂಚಿನ ಮ್ಯಾಲ ಇಳಿದು ಬರ್ತಾನು, ಹೆಂಗ ಬರ್ತಾನು?
ಏ ನಿಮ್ಮ ಲಾಡ್ನೆ. ನೋಡಪ್ಪ ದೋಸ್ತ, ಮನಿಗ್ ಬರ್ತಾನ ನಾನು ಅಷ್ಟ ಕರೆ, ಆದ್ರ ನೀ ತಿಳ್ಕೊಂಡಂಗ ಏನು ಇಲ್ಲ.
ಹಾ ಓ ಹೋ ಹೋ ಹೋ, ಮುಗ್ಧದಾನಂತೇಳಿ ಅವನು ಬಾಯಾಗ ಬಟ್ಟಿಟ್ಟಂತ ತಿಳ್ಕೊ, ಪಟ್ನ ನಿನ್ನ ಬಟ್ ಕಟ್ಕೊಂಡ್ಬಿಡ್ತಾನ.
ಪಾಪ ಅದು ಬಾಳ ಮುಗ್ದೈತಿ ಪ್ರಾಣಿ.
ನೋಡು, ನಾ ನಿನಗ ಹೇಳಾಕತ್ತನ, ಒಮ್ಮೆ ನೀ ವಿಚಾರ ಮಾಡಿ ನೋಡು.
ಆಯ್ತು ಬಿಡಪ್ಪ, ಏನ್ ನಿಮ್ ಯಾರು ಹುಷಾರ್ಲಿ ಇರ್ತೀನಿ.
ನಾ ನೋಡು, ನಾ ಏನ್ ನಿನಗೆ ಹೇಳಾಕತ್ತಿಲ್ಲ ಆಚಾರ, ಆದ್ರೂ ನೀವು ವಿಚಾರ ಮಾಡಿ ನೋಡಿ, ನನ್ನ ಮ್ಯಾಲ ಲವ್ ಮಾಡ್ತೀವೋ ಅವನ ಮ್ಯಾಲ ಲವ್ ಮಾಡ್ತೀವಿ ನೋಡು.
ನನಗ್ ಹೇಳಬೇಡ ನೀ ಆಚಾರ, ಅದೇ ನಾ ಪಕ್ಕಾ ಹುಷಾರ. ನಿಂದೇನ್ ಹೇಳು ಸಮಾಚಾರ?
ನಂದೇನಂತ ತಿಳ್ಕೊಂಡಿ ಈಗ? ನಮ್ಮ ಅಭಿಮಾನಿಗಳು ಕೇಳಾಕತ್ತಾರ, ನಾನ ಜಿತೇಂದ್ರ ಅಂತ, ನೀನ ಸಿರಿದೇವಿ ಅಂತ.
ಹಾ ಹ್ಮ್.
ನಾನು ಜಿತೇಂದ್ರ, ನೀನು ಸಿರಿದೇವಿ. ನಾನು ಜಿತೇಂದ್ರ, ನೀನು ಸಿರಿದೇವಿ. ದಿಲ್ದಾಸು ಆಡೋಣ ಬಾರ. ನಾನು ಜಿತೇಂದ್ರ, ನೀನು ಸಿರಿದೇವಿ.
ಅವನು.